ಮಗನಾದ ನಾರಾಯಣ ಸ್ವಾಮಿ ಇವತ್ತು ಪರಿಚಯ ಆಗಿದ್ದಾನೆ. ಅವನಿಗೆ ಒಳ್ಳೆ ಆಯುಷ್ಯವನ್ನು, ಆರೋಗ್ಯವನ್ನು ಭಗವತಿ ಕೊಟ್ಟೇ ಕೊಡ್ತಾಳೆ.
ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣ ಸ್ವಾಮಿಗಳೇ ಬಂದಿರೋ ಇದೇ ಫಸ್ಟು. ನಾನು ಎಲ್ಲೂ ನೋಡಿಲ್ಲ, ನಾನು ಇದೇ ಫಸ್ಟು ನನ್ನ ಜೀವನದಲ್ಲಿ ನೋಡಿರೋದು. ನಾವು ಅದು ನಾನಿರೋ ಜಾಗಕ್ಕೆ ಹುಡುಕೊಂಬಂದಿದ್ದಾರೆ ಅವರು.
ಏನೋ ಅವ್ರಿಗೆ ಮನೆಗೆ ಒಂದಷ್ಟು ಅನುಕೂಲ ಆಗುವಂಥ ಪದಾರ್ಥಗಳನ್ನ ಕೊಟ್ಟು ಅವ್ರ ಆರೋಗ್ಯನ ವಿಚಾರಣೆ ಮಾಡಿಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ.
ಸಹಾಯ ಏನಪ್ಪ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ನಮಗೆ ಯಾರೋ ಭಿಕ್ಷೆ ಅಂತ, ನಾವು ಭಿಕ್ಷುಕರು, ನಮಗೆ ಭಿಕ್ಷೆ ಅಂತ ತಂದಿರ್ತಾರೆ. ಆ ಭಿಕ್ಷೆಯನ್ನು ಎಲ್ರಿಗೂ ಹಂಚ್ತಾ ಇರ್ತೇವೆ, ಅದೇ ಪ್ರಸಾದ ಆಗ್ತದೆ.
ಯಾರು ಬಹಳ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ದೇವ್ರ ಪ್ರಾರ್ಥನೆ ಜಪ ಮಾಡ್ಕೊಂಡಿರ್ತಾರೆ, ಅವರು ಎಷ್ಟೊಂದು ಜನ ಬಂದು ಈ ಥರ ವಾಸಿ ಮಾಡ್ಕೊಂಡು ಹೋಗಿದ್ದಾರೆ.
ಆರೋಗ್ಯವಂತನಾಗಿ ಮತ್ತೆ ಮತ್ತೆ ಕೆಲಸ ಮಾಡ್ಬೇಕಂತ ನನಗೆ ಆಸೆ. ನನಗೆ ನನ್ನ ಹತ್ರ ನಾನು ಯಾರ ಹತ್ರನೂ ಕೇಳಬೇಕಂತ ಆಸೆ ಇಲ್ಲ. ಅಲ್ಲಿವರೆಗೆ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನಾನು ತುಂಬ ಚಿರಋಣಿ.
ಇಂಥ ಏನಾದ್ರು ಆರೋಗ್ಯ ಸರಿಯಿಲ್ಲ ಅಂತ ಏನೋ ಗೊತ್ತಾಯಿತು ಅಂತಂದರೆ ಅವ್ರ ಮನೆಗೆ ಹೋಗಿ ಆಶೀರ್ವಾದ ಮಾಡ್ಕೊಂಡು ಬರುವಂಥದ್ದು ಇದೇನು ಫಸ್ಟ್ ಏನಲ್ಲ, ಮೊದಲಿಂದು ಎಲ್ಲ ಕಡೆನೂ ಹೋಗಿ ಮಾಡ್ಕೊಂಬರ್ತಾವ್ರೆ.
ಮಗನಾದ ನಾರಾಯಣ ಸ್ವಾಮಿ ಇವತ್ತು ಪರಿಚಯ ಆಗಿದ್ದಾನೆ. ಅವನಿಗೆ ಒಳ್ಳೆ ಆಯುಷ್ಯವನ್ನು, ಆರೋಗ್ಯವನ್ನು ಭಗವತಿ ಕೊಟ್ಟೇ ಕೊಡ್ತಾಳೆ. ಬಂದು ಮಠದ ಪ್ರಸಾದವನ್ನು ಸ್ವೀಕರಿಸಿ ಆಯುಷ್ಯವಂತರಾಗಿ, ಆರೋಗ್ಯವಂತರಾಗಿ ಸಮೃದ್ಧಿಯಿಂದ ಬಾಳ್ತಾರೆ. ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗ್ತಾ ಇದೆ. ನೀವು ಕೂಡ ಬಂದು ಭಾಗವಹಿಸ್ರಿ. ಸಹಾಯ ಏನಪ್ಪ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ನಮಗೆ ಯಾರೋ ಭಿಕ್ಷೆ ಅಂತ, ನಾವು ಭಿಕ್ಷುಕರು, ನಮಗೆ ಭಿಕ್ಷೆ ಅಂತ ತಂದಿರ್ತಾರೆ. ಆ ಭಿಕ್ಷೆಯನ್ನು ಎಲ್ರಿಗೂ ಹಂಚ್ತಾ ಇರ್ತೇವೆ, ಅದೇ ಪ್ರಸಾದ ಆಗ್ತದೆ. ಯಾಕಂದರೆ ದೇವಸ್ಥಾನದ ಒಳಗೆ ಹೋಗುವ ತನಕ ಅದಕ್ಕೆ ಹಣ್ಣು ಕಾಯಿ ಅಂತಾರೆ, ಹೊರಗೆ ಬಂದ ಮೇಲೆ ಪ್ರಸಾದ ಅಂತಾರೆ. ಆ ಪ್ರಸಾದದ ಮಹತ್ವ ಭಗವತಿಯ ದರ್ಶನದಿಂದ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಭೈರವಿ ಪ್ರತ್ಯಂಗಿರ ಸನ್ನಿಧಾನಕ್ಕೆ ಬಂದು ಪ್ರತಿ ಅಮಾವಾಸ್ಯೆ ಭಾಗವಹಿಸಿ ಆಯುಷ್ಯವಂತರಾಗಿರಿ, ಆರೋಗ್ಯವಂತರಾಗಿ ಸಮೃದ್ಧಿಯಿಂದ ಬಾಳ್ರಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಒಳ್ಳೆಯದಾಗಲಿ.
ನಾವು ಪಾಂಡವಪುರ ಪಾಂಡವಪುರದಲ್ಲಿರ್ತಕ್ಕಂಥ ಅಂಬಾವನ ಚಾರಿಟಬಲ್ ಟ್ರಸ್ಟ್ನಲ್ಲಿ ಒಂದು ಭೈರವಿ ಅಮ್ಮ ಅಂತೇಳಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ವತಿಯಿಂದ, ಮಠ ಮತ್ತು ಆ ಟ್ರಸ್ಟ್ ವತಿಯಿಂದ ಏನು ನಾರಾಯಣಂತರ್ಗೆ ನಾರಾಯಣಂತರ್ಗೆ ಹುಷಾರಿಲ್ಲ ಅಂತ ನಮ್ಗೆ ಗೊತ್ತಾಯಿತು. ಸೊ ಅವ್ರಿಗೆ ಒಂದಷ್ಟು ರೇಷನ್ನು, ಒಂದಷ್ಟು ಏನೋ ಅವ್ರಿಗೆ ಮನೆಗೆ ಒಂದಷ್ಟು ಅನುಕೂಲ ಆಗುವಂಥ ಪದಾರ್ಥಗಳನ್ನ ಕೊಟ್ಟು ಅವ್ರ ಆರೋಗ್ಯನ ವಿಚಾರಣೆ ಮಾಡಿಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಸೊ ಇದೇ ರೀತಿ ನಾವು ಸುಮಾರು ಈ ನಾರಾಯಣಂತರ್ಗೆ ಏನಾಗಿದೆ, ಇಂಥ ಸನ್ನಿವೇಶಗಳು ನಮ್ಮ ಮಠಕ್ಕೆ ಏನಾದ್ರು ತಿಳಿದು ಬಂದಲ್ಲಿ ಸೊ ಅಂಥ ಕಡೆ ನಾವು ಹೋಗಿ ಇಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹೌದು, ಈಗ ಅಪ್ಪಾಜಿಯವರು ದೇವಸ್ಥಾನಕ್ಕೆ ಬಂದರೆ ಬಂದು ಬಂದವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಸೊ ಇಂಥ ವಿಚಾರಗಳು, ಇಂಥ ಏನಾದ್ರು ಆರೋಗ್ಯ ಸರಿಯಿಲ್ಲ ಅಂತ ಏನೋ ಗೊತ್ತಾಯಿತು ಅಂತಂದರೆ ಅವ್ರ ಮನೆಗೆ ಹೋಗಿ ಆಶೀರ್ವಾದ ಮಾಡ್ಕೊಂಡು ಬರುವಂಥದ್ದು ಇದೇನು ಫಸ್ಟ್ ಏನಲ್ಲ, ಮೊದಲಿಂದು ಎಲ್ಲ ಕಡೆನೂ ಹೋಗಿ ಮಾಡ್ಕೊಂಡು ಬರ್ತಾವ್ರೆ. ಅಲ್ಲ, ನಮಗೆ ಖುಷಿ ಆಗ್ತಾ ಇದೆ, ನಮಗೆ ಖುಷಿ ಆಗ್ತಾ ಇದೆ. ಅವ್ರಿಗೆ ಇನ್ನೂ ನಾವು ಮಠದಿಂದ ತಂದೆಯವ್ರಿಗೆ ಎಲ್ಲ ಥರದ ಸೌಲಭ್ಯ ಮಾಡೋಕ್ಕಾಗಲ್ಲ, ಏನು ಅಲ್ಪ ಸ್ವಲ್ಪ ಮಾಡಿದ್ದೀವಿ. ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು, ಅವ್ರು ಇನ್ನೂ ಮುಂದೆ ಒಳ್ಳೇದಾಗಬೇಕು ಅಂತಂದರೆ ದೇವಸ್ಥಾನಕ್ಕೆ ಮಠಕ್ಕೆ ಬಂದು ಅಲ್ಲಿ ಆ ಪ್ರಸಾದ ಇನ್ನೊಂದು ಇನ್ನೊಂದು ವಿನಂತಿಸ್ ತಕ್ಕೊಂಡು ಬರುವಂಥದ್ದು ಒಳ್ಳೆಯದು. ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀವಿ, ಬಂದು ಮನೆಗೆ ನಾವು ಬಂದು ಇದು ಮಾಡಿದ್ರೆ ಒಳ್ಳೇದಾಗಲ್ಲ. ನಿಮ್ಗೆ ಏನು ಬೇಕು ಅದನ್ನು ನಾವು ತಂದು ಇಟ್ಟಿದ್ದೀವಿ ಅಷ್ಟೇ. ಒಂದು ಅಕ್ಕಿ ಆಗಲಿ ಅಥವಾ ಬೇಳೆ ಆಗಲಿ ಇದೆಲ್ಲ ಇದು. ಸೊ ನೀವು ಮಠಕ್ಕೆ ಬಂದು ಬಂದು ನೀವು ಭಗವಂತನ ಸೇವೆ ಮಾಡಿ, ಸೇವೆ ಅಂದರೆ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿದಂಥ ಜನ, ಪ್ರಾರ್ಥನೆ ಮಾಡಿದವ್ರಿಗೆ ಇಂಥವ್ರಿಗೆ ನಿಮ್ಮಂಥ ಅಂಥವ್ರು ಬಂದವ್ರಿಗೆ ಇನ್ನು ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದೀವಿ.
ಈ ಥರ ಸಹಾಯಗಳನ್ನು ಬೇಕಾದಷ್ಟು ನಮ್ಮ ವತಿ ನಮ್ಮ ಅಂಬಾವನ ಮಠದ ವತಿಯಿಂದ ಟ್ರಸ್ಟಿಂದ ಮಾಡಿದ್ದೇವೆ. ಎಷ್ಟೊಂದು ಜನಕ್ಕೆ ಅನುಕೂಲ ಆಗಿದೆ. ಆದರೂ ಕೂಡ ಈ ಆರೋಗ್ಯ ಇಲ್ಲದೇ ಇರೋರು ಅಲ್ಲಿ ಬಂದು ಸೇವೆ ಅಂತ ಹೇಳಿದರೆ ಏನಿಲ್ಲ, ಅವ್ರ ಪಾಡಿಗೆ ಅವರಿದ್ದರು ಕೂತ್ಕೊಂಡು ಕೈಲಾಗಲ್ಲ ಒಂದು ತರಕಾರಿ ಹೆಚ್ಚೋದು, ಅದು ಒಂದು ಸೇವೆನೇ. ಒಂದು ದೀಪಕ್ಕೆ ಒಂದು ಎಣ್ಣೆ ಹಾಕೋದು ಅದು ಒಂದು ಕೂಡ ಒಂದು ಸೇವೆನೇ. ಆ ಥರ ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಿಕೊಂಡು ಅಲ್ಲೇ ಇದ್ದು ತಾಯಿಯ ಒಂದು ಆಶೀರ್ವಾದವನ್ನು ಪಡೆದು ಅಲ್ಲೇ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಅಲ್ಲಿ ಅವ್ರ ಆರೋಗ್ಯವನ್ನು ಪಡೆದು ಹೋಗಿದ್ದಾರೆ. ಆರೋಗ್ಯ ಇಲ್ಲದೆ ಬಂದವರೆಲ್ಲ ಆರೋಗ್ಯವನ್ನು ಪಡೆದು ಈ ಥರ ಸಣ್ಣ ಪುಟ್ಟ ಸೇವೆಗಳು, ಸೇವೆ ಅಂದರೆ ಏನು ದೊಡ್ಡದಾಗಿ ಮಾಡಬೇಕಂತ ಏನಿಲ್ಲ, ನಮ್ಮ ಭಕ್ತಿ ನಂಬಿಕೆ ಶ್ರದ್ಧೆನೇ ಬಹಳ ಮುಖ್ಯ. ಹಾಗಾಗಿ ಯಾರು ಬಹಳ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ದೇವ್ರ ಪ್ರಾರ್ಥನೆ ಜಪ ಮಾಡ್ಕೊಂಡಿರ್ತಾರೆ ಅವರು ಎಷ್ಟೊಂದು ಜನ ಬಂದು ಈ ಥರ ವಾಸಿ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಇವರು ಕೂಡ ಇವರಿಗೂ ಕೂಡ ನಾವು ಅದನ್ನೇ ಹೇಳೋದು, ಅಲ್ಲೇ ಬಂದಿದ್ದು ಪ್ರಾರ್ಥನೆ ಮಾಡಿ, ಅಂದರೆ ಸೇವೆ ಅಂದರೆ ಅದೇ, ನಾವೇನು ತಾಯಿಗೆ ಪ್ರಾರ್ಥನೆ ಮಾಡ್ತೀವಿ ಅದೇ ಒಂದು ದೊಡ್ಡ ದೊಡ್ಡ ಸೇವೆ. ಹಾಗಾಗಿ ಬಂದು ಮಾಡ್ಕೊಂಡು ಹೋಗಿ ಅಂತ ಹೇಳಿ ಅದೆಲ್ಲ ಯೂಶುವಲ್ಲಾಗಿ ಅದನ್ನೆಲ್ಲ ಮಾಡೇ ಮಾಡ್ತಾರೆ. ನಮ್ಮಲ್ಲದೆಲ್ಲ ಏನೂ ಇಲ್ಲ. ಇಲ್ಲಿ ಯಾವಾಗ ನಮ್ಮ ಮಠದಲ್ಲೂ ಕೂಡ ಎಷ್ಟೊತ್ತಿಗೆ ಬರಲಿ, ರಾತ್ರಿ ಹನ್ನೆರಡು ಗಂಟೆಗೆ ಅವ್ರು ಬಂದರೂ ಕೂಡ ನಾವು ಅಡುಗೆನ ಮಾಡೇ ಬಡಿಸೋದು ಒಂದು ನಮ್ಮ ಪದ್ಧತಿ ಇದೆ. ಯಾರು ಎಷ್ಟು ಜನ ಬರಲಿ, ನಮ್ಮಲ್ಲೇನು ಎಲ್ಲರಿಗೂ ಬರೀ ಒಂದು ಅನ್ನ ಸಾರು ಅಂತ ಏನು ಮಾಡೋದಿಲ್ಲ. ಯಾವಾಗ ನಮಗೆ ಈ ಅಮಾವಾಸ್ಯೆ ದಿನ ಅದೆಲ್ಲನೂ ದೊಡ್ಡ ದೊಡ್ಡದಾಗೆ ಮಾಡ್ತಾರೆ, ಎಲ್ಲರಿಗೂ ಚಪಾತಿ ಮಾಡ್ತಾರೆ, ಇಲ್ಲ ಒಂದು ಇನ್ನೂರು ಮುನ್ನೂರು ಸಾವಿರ ಜನ ಬಂದರೂ ಕೂಡ ನಮ್ಮಲ್ಲಿ ಆ ಥರದ್ದೆಲ್ಲ ನಾವು ಮಾಡಿ ಬಡಿಸ್ತೇವೆ. ಬರೀ ಅನ್ನ ಸಾಂಬಾರು ಮಾಡಿ ಕಳಿಸೋವಂಥ ಪದ್ಧತಿ ನಮ್ಮಲ್ಲಿ ಇಲ್ಲ. ಸೊ ನಮ್ಗೇನು ಆ ಟೈಮಲ್ಲಿ ನಮ್ಗೆ ಆ ದೇವರ ಒಂದು ಇದನ್ನು ಕೊಡ್ತಾಳೆ, ಅದ್ರ ಅದ್ರ ಪ್ರಕಾರ ನಾವು ಅದನ್ನು ಮಾಡಿ ಅವರಿಗೆ ಬಡಿಸೋದು ನಮ್ಮಲ್ಲಿ ಪದ್ಧತಿ ಇದೆ. ಯಾವ ಟೈಮಲ್ಲಿ ಬಂದರೂ ಯಾರಿಗೂ ಊಟ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಖಂಡಿತ ಆಗ್ತಾರೆ. ನಾ ಹೇಳಿದ್ನಲ್ಲ, ಅವರ ನಂಬಿಕೆ, ಭಕ್ತಿ, ಶ್ರದ್ಧೆನೇ ಬಹಳ ಮುಖ್ಯ. ಯಾರಿಗಾದರೂ ಕೂಡ ಎಲ್ಲಿ ಹೋದರೂ ಕೂಡ ನಂಬಿಕೆ, ಭಕ್ತಿ, ಶ್ರದ್ಧೆ ಇಲ್ಲದೆ ಇದ್ದರೆ ಅದು ಬಹಳ ಕಷ್ಟ. ಅದನ್ನ ಇಟ್ಕೊಂಡ್ರೆ ನೀನೇ ನಿನ್ನ ಪಾದದಲ್ಲಿ ನಾನು ಇದ್ದೀನಿ, ನೀನು ಮಾಡಬೇಕು, ನೀನು ನನಗೆ ವಾಸಿ ಮಾಡಲೇಬೇಕು ಅನ್ನೋದು ಒಂದು ನಂಬಿಕೆಯನ್ನು ಇಟ್ಕೊಂಡು ಅವರು ತಾಯಿ ಸೇವೆ ಮಾಡ್ತಾ ಬರಲಿ, ಖಂಡಿತ ಆಗತ್ತೆ.
ಕುಚೇಲನ ಮನೆಗೆ ಕೃಷ್ಣನೇ ಹುಡುಕ ಬಂದಂಗೆ, ಕೃಷ್ಣ ಭಗವಂತನೇ ಬಂದಂಗಾಯಿತು. ನಾನು ತುಂಬ ಕಷ್ಟದಲ್ಲಿದ್ದೆ. ಯಾಕಂದರೆ ನನಗೆ ಈಗ ಇನ್ನೂ ನಲ್ವತ್ತೈದು ವರ್ಷ ಅಷ್ಟೇ. ನನಗೆ ಸ್ಟಾರ್ಟ್ ಆದಾಗೆ ನಲ್ವತ್ತ ಒಂದು ವರ್ಷ ಆರೋಗ್ಯ ಸಮಸ್ಯೆ ಬಂದಾಗ, ಈಗ ನಲವತ್ತೈದು ವರ್ಷ ಆಗಿದೆ ನನಗೆ. ನಲವತ್ತೈದು ವರ್ಷ ಈಗ ಜನವರಿ ಹದಿನಾರನೇ ತಾರೀಕು ಬಂದರೆ, ಈ ತಿಂಗಳು ಹದಿನಾರನೇ ತಾರೀಕು ಬಂದರೆ ನನಗೆ ನನಗೆ ನಲವತ್ತ ಐದು ವರ್ಷ. ಅವ್ರು ಬಂದಿದ್ದು ತುಂಬ ಖುಷಿ ಅನಿಸುತ್ತು. ನಾನು ಅವರು ಮಠಕ್ಕೆ ಹೋಗಿ ಭೇಟಿ ಭೇಟಿ ನೀಡಬೇಕು. ನನಗೂ ದೈವದ ಮೇಲೆ ತುಂಬ ನಂಬಿಕೆ ಇದೆ. ನನಗೂ ನ ಏನಂತಂದರೆ ನನಗೆ ಮುಂಚೆ ಥರ ನನ್ನ ಆರೋಗ್ಯ ಆಗಿ ಆರೋಗ್ಯವಂತನಾಗಿ ಮತ್ತೆ ಮತ್ತೆ ಕೆಲಸ ಮಾಡ್ಬೇಕಂತ ನನಗೆ ಆಸೆ. ನನಗೆ ನನ್ನ ಹತ್ರ ನಾನು ಯಾರ ಹತ್ರನೂ ಕೇಳಬೇಕಂತ ಆಸೆ ಇಲ್ಲ. ಅಲ್ಲಿವರೆಗೆ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನಾನು ತುಂಬ ಚಿರಋಣಿ. ಇವತ್ತುವರೆಗೂ ನನ್ನ ಫ್ರೆಂಡ್ಗಳು, ನನ್ನ ಕೆಲವೊಂದು ನಾಲ್ಕೈದು ಜನ ಫ್ರೆಂಡ್ಗಳಷ್ಟೇ ಹೆಲ್ಪ್ ಮಾಡ್ತಿದ್ದಿದ್ದು. ಈ ಥರ ಬಂದು ನಾನು ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣ ಸ್ವಾಮಿಗಳೇ ಬಂದಿರೋ ಇದೇ ಫಸ್ಟು. ನಾನು ಎಲ್ಲೂ ನೋಡಿಲ್ಲ, ನಾನು ಇದೇ ಫಸ್ಟು ನನ್ನ ಜೀವನದಲ್ಲಿ ನೋಡಿರೋದು. ನಾವು ಅದು ನಾನಿರೋ ಜಾಗಕ್ಕೆ ಹುಡುಕೊಂಬಂದಿದ್ದಾರೆ ಅವರು. ಖಂಡಿತವಾಗಿ ಮಠಕ್ಕೆ ಹೋಗ್ತೀನಿ ನಾನು, ಈಗ ಸದ್ಯದಲ್ಲೇ ಹೋಗ್ತೀನಿ. ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ನೋಡ್ ನೋಡ್ಬಿಟ್ಟು ಸೇವೆ ಗೀವೆ ಮಾಡ್ಕೊಂಡು ಪ್ರಸಾದ ತಗೊಂಡು ನನ್ನ ನನ್ನ ಉದ್ದೇಶ ಏನಂದರೆ ಆರೋಗ್ಯ ಸುಧಾರಣೆ ಆಗಬೇಕು, ನಾನು ಮುಂಚೆ ಥರ ಆಗಬೇಕು. ನನ್ನ ನನ್ನ ಸಂಬಂಧಿಕರು ನನ್ನ ಯಾರು ನನಗೆ ಕೈ ಹಿಡ್ದಿಲ್ವಲ್ಲ, ಯಾರು ನನ್ನ ಕೇವಲವಾಗಿ ನೋಡ್ತಾರಲ್ಲ ಅವರೆಲ್ಲ ಮತ್ತೆ ನನ್ನ ಕಡೆ ತಿರುಗಂಗೆ ತಿರುಗಿ ನೋಡಂಗೆ ಆಗಬೇಕು. ಅದೇ ನನ್ನ ಉದ್ದೇಶ ಇರೋದು.
ಎರಡು ಸಾವಿರದ ಹತ್ತು ಎರಡು ಸಾವಿರದ ಹನ್ನೊಂದಿಂದಲೂ ಅಲ್ಲಿ ಹೋಗ್ತಾ ಇದೀವಿ. ಎಷ್ಟು ಸಾವಿರಾರು ಜನ ಬಂದು ಊಟ ಮಾಡ್ತಾರೋ ಹೋಗ್ತಾರೋ ಲೆಕ್ಕಕ್ಕೆ ಇಲ್ಲ ಅದು. ಎಷ್ಟು ಜನ ಬಂದು ಹೆಂಗೆ ಹೆಂಗಿದ್ದಾರೆ, ಯಾವ ಥರ ಆಗಿ ಹೋಗ್ಯಾರ ಅಂದರೆ ಅದು ಹೇಳಕ್ತಿರ್ದು. ಅಲ್ಲಿಗೆ ಬರಬೇಕು, ನೋಡಬೇಕು, ಮಾಡ್ಬೇಕು ಅಷ್ಟೇ. ವಾಸಿ ಪಕ್ಕ ವಾಸಿ ಅನುಭವ ಆಗಿದೆ, ಅನುಭವ ಆಗಿದೆ ನಮಗೆಲ್ಲ. ಅಂಬಾಭವಾನಿ ಮಠ, ಚಂದ್ರಿ ರೋಡು. ನಾವು ಹೋ ನಾವು ತಿಂಗಳಿಗೆ ಹದಿನೈದು ದಿವ್ಸಕ್ಕೆ ಹೋಗ್ತಾ ಇರ್ತೀವಿ ನಾವು. ಮಾಡ್ತಾರೆ, ಚೆನ್ನಾಗಿದೆ, ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಅದೇನಿಲ್ಲ. ಅವ್ರಿಗೆ ಏನು ಬರ್ತದೆ ಬಂದು ಮಾಡ್ತಾರೆ. ನಾವೆಲ್ಲ ಈಗಲ್ಲ, ಈಗ ಆಯಿದ್ರೆ ನಾವು ಹೇಳ್ತಾ ಇರ್ತಿಲ್ಲ. ನಾವೆಲ್ಲ ಹತ್ತು ಹನ್ನೆರಡು ವರ್ಷ ಆಯ್ತು ನಾವು ಬರೋಕೆ ಹಿಡ್ದು, ಅಲ್ಲಿ ಹೋಗಕ್ಕೆ ಹಿಡ್ದು. ನಮಗೆಲ್ಲ ಅನುಭವ ಇದೆ, ನಾವು ಚೆನ್ನಾಗಿದ್ದೀವಿ.
ಹಾರ್ಟ್ ರೇಟ್ ಜಾಸ್ತಿ ಇದೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ದೆ ಸರ್. ಒಳ್ಳೆ ಹಾಸ್ಪಿಟ್ಲ್, ಮೈಸೂರಲ್ಲಿ ಫೇಮಸ್ ಆಗಿರೋ ಹಾಸ್ಪಿಟ್ಲಲ್ಲೇ ತೋರಿಸ್ದೆ ಸರ್. ಅಲ್ಲಿ ನನಗೆ ಒಂದು ಟ್ಯಾಬ್ಲೆಟ್ ಬರ್ಕೊಟ್ರು ಸರ್. ಈ ಟ್ಯಾಬ್ಲೆಟ್ ತೊಗೊಳ್ಳಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು ಸರ್. ಆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿ ಏಳನೇ ದಿವ್ಸಕ್ಕೇ ಬೆಳಿ ಬೆಳಿಗ್ಗೆನೇ ನಾನು ಬೆಳಿಗ್ಗೆನೇ ತಿಂಡಿ ತಿಂದಿದ್ದೀನಿ. ತಿಂಡಿ ತಿಂದಾದ್ರೂ ನನಗೆ ಶುಗರ್ ಲೋ ಆಗ್ಬಿಟ್ಟು ಬಿದ್ದೋಗ್ಬಿಟ್ಟೆ ಸರ್. ಬಿದ್ದೋಗ್ಬಿಟ್ಟೆ ಅಂದರೆ ಕಣ್ಣು ಕಣ್ಣು ಕಣ್ಣೆಲ್ಲ ಕತ್ತಲೆ ಆಗ್ಬಿಡ್ತು, ಕೈ ಕಾಲೆಲ್ಲ ಸ್ಟ್ರೈಟ್ ಆಗಿಬಿಟ್ಟು ಬಿದ್ದೋಗ್ಬಿಟ್ಟೆ ಸರ್. ಆಗ ಮನೆಯಲ್ಲಿ ಜೇನುತುಪ್ಪ ಸಕ್ಕರೆ ಎಲ್ಲ ತಿನ್ನಿಸಿ ಸ್ವಲ್ಪ ಸ್ಟೇಬಲ್ ಆದೆ ಸರ್. ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಸ್ಟೇಬಲ್ ಆದೆ ನಾನು. ಸ್ಟೇಬಲ್ ಆದಮೇಲೆ ಏನಾಯಿತು, ನಾನು ಸೀದಾ ಹಾಸ್ಪಿಟ್ಲಿಗೆ ಹೊರ್ಟೋಗ್ಬಿಟ್ಟೆ ಸರ್. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಯಾಕೋ ಬ್ಲಡ್ ಚೆಕ್ ಮಾಡ್ಸೋಣ ಅಂತ ಚ ಬ್ಲಡ್ ಚೆಕ್ ಮಾಡ್ಸೋಣ ಅಂತ ಹೋದೆ ಸರ್. ಆವಾಗ ರ್ಯಾಂಡಮ್ಮು ಎರಡು ಸಲ ಊಟ ಮಾಡಿದ್ದೀನಿ. ಪುನಃ ಅಲ್ಲೋಗಿ ಸುಸ್ತಾಗ್ತಾಯಿತ್ತು. ಅಲ್ಲೂ ಕ್ಯಾಂಟೀನಲ್ಲಿ, ಹಾಸ್ಪಿಟ್ಲ್ ಕ್ಯಾಂಟೀನಲ್ಲಿ ತಿಂಡಿ ತಿಂದಿದ್ದೆ, ದೋಸೆ ತಿಂದಿದ್ದೆ. ಆದ್ರೂ ಬರೀ ತೊಂಬತ್ತ ಎಂಟು ತೋರಿಸ್ತಾಯಿತ್ತು ಸರ್ ರ್ಯಾಂಡಮ್ಮು. ಆವಾಗ ಅಂದ್ಕೊಂಡೆ ನನಗೆ ಹೈಪೋಗ್ಲೈಸಿಮಿಯಾ ಆಗಿದೆ ಅಂತ. ಅದಾಗಿ ಅದಾದಮೇಲೆ ಸರ್ ಅದು ನಾನು ಹಾಸ್ಪಿಟ್ಲ್ ತೋರಿಸಿದೆ, ಅಲ್ಲಿ ಅಡ್ಮಿಷನ್ ಏನು ಮಾಡ್ಕೊಳ್ಳಿಲ್ಲ, ಇದು ಔಟ್ ಪೇಷಂಟ್ ಅಂದ್ಬಿಟ್ಟು ಕಳಿಸ್ಬಿಟ್ರು ಸರ್. ಹೌದು ಸರ್, ಆ ಮುಂಚೆಗೆ ನಾನು ಚೆನ್ನಾಗೇ ಇದ್ದೆ ಚೆನ್ನಾಗೇ ಇದ್ದೆ ದಿನಕ್ಕೆ ಎರಡು ಸಲ ಊಟ ಮಾಡ್ಕೊಂಡು, ಬೆಳಿಗ್ಗೆ ಸಾಯಂಕಾಲ ಊಟ ಮಾಡ್ಕೊಂಡು, ಮಧ್ಯಾಹ್ನ ಸ್ವಲ್ಪ ನಾನು ಎಕ್ಸ್ಟೇಷನ್ ಎಲ್ಲ ವರ್ಕ್ ಇತ್ತಲ್ವ, ಫೀಲ್ಡ್ ವರ್ಕ್ ಇತ್ತಲ್ಲ, ಆವಾಗ ಎಕ್ಸ್ಟೇಷನ್ ಇದ್ದಾಗ ಮಧ್ಯಾಹ್ನ ಹಣ್ಣು ಇಲ್ಲ ತ ಇಲ್ಲ ಅಂದರೆ ಎಲ್ಲರೂ ಹೊಟ್ಟೆ ಹಸಿದ್ರೆ ಊಟ, ಇಲ್ಲ ಅಂದರೆ ಸ್ನ್ಯಾಕ್ಸ್ ತಿನ್ಕೊಂಡು ಮನೆಗೆ ಬಂದು ಮನೆಗೆ ಬಂದೇ ಊಟ ಮಾಡ್ತಿದ್ದೆ ಸರ್. ಪ್ರೈವೇಟ್ ಅಲ್ಲ ಸರ್, ಮೈಸೂರು ಫೇಮಸ್ ಹಾಸ್ಪಿಟಲ್ನೇ ಸರ್ ಅದು. ಅದೇ ಸರ್, ಹಾರ್ಟ್ ರೇಟ್ ಜಾಸ್ತಿ ಇದೆ ಅಂತ ತೋರ್ಸೋಕೆ ಹೋಗಿದೆ. ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಸರ್. ಕೋವಿಡ್ ಟೆಸ್ಟು ಮಾಡಿಸಿದ್ರು, Covid H R C T ಮಾಡಿಸಿದ್ರು, ಅದರಲ್ಲೂ ನೆಗೆಟಿವ್ ಬಂತು. ಕೋವಿಡ್ ಟೆಸ್ಟಲ್ಲೂ ನೆಗೆಟಿವ್ ಅಂತ ಬಂತು. ಎಲ್ಲ ಟೆಸ್ಟು ಮಾಡಿಸಿದ್ದೆ ಸರ್. ಅದೊಂದು ಟ್ಯಾಬ್ಲೆಟ್ ಒಂದೇ ನುಂಗ್ತಾ ಇದ್ದಿದ್ದು, ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ನುಂಗ್ತಾ ಇದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದೂ ನುಂಗ್ತಾ ಇರಲಿಲ್ಲ ಸರ್. ಸರ್, ನನಗೆ ಸ್ಟಾರ್ಟಿಂಗ್ ರಿಯಾಕ್ಷನ್ ಆದಾಗ ಏನಾಗ್ತು ಅಂದರೆ ತುಂಬ ಹೊಟ್ಟೆ ಹಸು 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 ಅಂದರೆ ಎಷ್ಟು ಹೊಟ್ಟೆ ಹಸು ಅಂದರೆ ಸರ್, ಹೊಟ್ಟೆ ಎಲ್ಲ ಸಂಕಟ ಆಗ್ತಾಯಿತ್ತು. ಫುಲ್ಲು ಸಂಕಟ ಅಂದರೆ ಉರಿ ಉರಿ, ಹೊಟ್ಟೆ ಒಳಗಡೆ ಎಲ್ಲ ಉರಿ ಉರಿ. ದಿನಕ್ಕೆ ಹದಿನಾರು ಸಲ ಊಟ ಮಾಡ್ದೆ ಸರ್. ಒಂದು ಸಲ ಎರಡು ಸಲ ಹದಿನಾರು ಸಲ ಮಲಗಿದ್ರೆ ಸರ್ ಅದೇ ಏಳಿಸ್ಬಿಡ್ತಾಯಿತ್ತು ಸರ್. ಯಾವಾಗ ಶುಗರ್ ಲೆವೆಲ್ ಡ್ರಾಪ್ ಆಗ್ತಿತ್ತು ಆವಾಗಲೇ ಎದ್ದೇಳಿಸ್ಬಿಡ್ತಾಯಿತ್ತು. ಅಂದರೆ ಇಷ್ಟಿಷ್ಟು ಊಟ ತಿಂತಾಯಿರಲಿಲ್ಲ, ಇಷ್ಟಿಷ್ಟು ದೆವ್ವ ತಿಂತಾ ಇರೋದಲ್ಲ, ಹಂಗೆ ಗಬ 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 ತಿಂತಾ ಇದ್ದೆ ಸರ್ ಊಟ. ಅಂದರೆ ತಿಂದು ಒಂದು ಒಂದೂವರೆ ಗಂಟೆಗೆ ಮತ್ತೆ ಇಳ್ದೋಗ್ತಿತ್ತು ಸರ್ ಶುಗರ್ ಲೆವೆಲ್ಲು. ಪುನಃ ಊಟ ಮಾಡಬೇಕು. ದಿನಕ್ಕೆ ನಾಲ್ಕು ದಿನಕ್ಕೆ ನಾಲ್ಕು ಮಿನಿಮಮ್ ನಾಲ್ಕು ಕೆ ಜಿ ಅಕ್ಕಿ ಅನ್ನ ತಿಂದಿದ್ದೀನಿ ಅನಿಸುತ್ತೆ ಸರ್. ಅವಾಗ ಒಂದು ಕುಕ್ಕರು ಐದು ಕೆ ಜಿ ಐದು ಲೀಟ್ರು ಕು ಐದು ಲೀಟ್ರು ಅಳತೆ ಇರೋ ಕುಕ್ಕರಲ್ಲಿ ಸಾಂಬಾರನ್ನ ಖಾಲಿ ಮಾಡ್ತಾಯಿದ್ದೆ ದಿನಕ್ಕೆ ಸರ್. ಕೆಲಸಕ್ಕೆ ಅಂದರೆ ಸ್ವಲ್ಪ ದಿವಸ ರೆಸ್ಟ್ ಮಾಡಿದೆ ಮನೇಲಿ, ಎಲ್ಲೂ ಎದ್ದು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಹೋದರೆ ಸ್ವಲ್ಪ ಓಡಾಡಿದ್ರೆ ಇಲ್ಲಿಂದ ಒಂದು ನೂರು ಮೀಟ್ರ್ ಓಡಾಡಿದ್ರೆ ಮತ್ತೆ ಶುಗರ್ ಲೆವೆಲ್ ಎಪ್ಪತ್ತು ಎಪ್ಪತ್ತಕ್ಕೆ ಬಂದ್ಬಿಡ್ತಾಯಿತ್ತು ಸರ್. ಒಂದು ಸಲ ಹೀಗೇ ಕಂಪ್ನಿ ಬಿಟ್ಟಿರಲಿಲ್ಲ ನಾನು ನಾನು ಮೇಟ್ಗಳಿಗೆ ವರ್ಕಿಗೆ ಹೋಗಿದ್ದೆ. ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಬರೋಷ್ಟರಲ್ಲಿ ಫುಲ್ ಸುಸ್ತಾಗ್ತಾಯಿತ್ತು ಸರ್. ಎರಡು ಗಂಟೆಗೆ ಬಂದು ಸುಸ್ತಾಗ್ತಿತ್ತು, ಕಣ್ಣೆಲ್ಲ ತೇಲ್ತಾ ಇತ್ತು. ನಾನೇನು ಮಾಡಿದೆ, ನನ್ನ ಹತ್ರ ಯಾವಾಗಲೂ ನಾನು ಜೊತೆಲಿ ಅಕ್ಯು ಚೆಕ್ ಇಟ್ಕೊಂಡಿದ್ದೀನಿ, ಅಂದರೆ ಶುಗರ್ ಚೆಕ್ ಮಾಡಿ ಮಾನಿಟ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗಲೂ ದಿನಕ್ಕೆ ಕಮ್ಮಿ ಅಂದರೂ ಒಂದು ಆರು ಏಳು ಸಲ ಮಾನಿಟ್ರ್ ಮಾಡ್ಕೊತಿದ್ದೀನಿ. ಅದು ಒಂದು ಬಾಕ್ಸ್ಗೆ ಒಂದು ಒಂದು ಬಾಕ್ಸ್ಗೆ ಐವತ್ತು ಸ್ಟಿಪ್ ಇರುತ್ತೆ, ಅಕ್ಯು ಚೆಕ್ ಇನ್ಸ್ಟೆಂಟ್ ಅಂತ ಇರುತ್ತೆ, ಅದು ಐ ಐವತ್ತಿರುತ್ತೆ. ಅದು ವಾರಕ್ಕೆ ಒಂದು ಬೇಕಾಗುತ್ತೆ, ಅದಕ್ಕೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಅದರಲ್ಲಿ ಮಾನಿಟ್ರ್ ಮಾಡ್ಕೊಂಡಾಗ ಫಿಫ್ಟಿ ಸೆವೆನ್ ಸರ್, ಐವತ್ತೇಳು ನಂದು. ನಾನು ನಾನು ನನ್ನ ಕಣ್ಣಾರೆ ನೋಡಿರೋ ಮಟ್ಟಿಗೆ ನನ್ನ ಬ್ಲಡ್ ಶುಗರ್ ಐವತ್ತೇಳು. ಮತ್ತು ಕೆಲವೊಂದು ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಇಲ್ಲಿಗೆ ಸ್ಟ್ರಿಪ್ ಇದೆಲ್ಲ ಡಿವೈಸ್ ಎಲ್ಲ ಹಾಕಿ ಚೆಕ್ ಮಾಡ್ತಾರೆ ಸರ್. ಅದು ಹಾಕಿದಾಗ ಅದರಲ್ಲಿ ನಲ್ವತ್ತೆಂಟು, ಮಿಡ್ ನೈಟಲ್ಲಿ ನಲ್ವತ್ತೆಂಟು ತೋರಿಸಿದೆ. ಅದೆಲ್ಲ ರೆಕಾರ್ಡ್ಸ್ ಎಲ್ಲ ನಾನು ಕೋರ್ಟು ಸಬ್ಮಿಟ್ ಮಾಡಿದ್ದೀನಿ, ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ. ಅದಾದಮೇಲೆ ಸರ್ ಯಾವ ಥರ ಪ್ರಾಬ್ಲಮ್ಗಳಾಗ್ತು ಅಂದರೆ ಸರ್, ಸೈಕೋ ಆಗ್ಬಿಟ್ಟೆ ಸರ್ ನಾನು. ಸೈಕೋ ಯಾವ ಥರ ಸೈಕೋ ಅಂದರೆ ಓಡಬೇಕು ಅನಿಸ್ತದೆ, ಕಿರ್ಚ್ಕೋಬೇಕು ಅನಿಸುತ್ತೆ, ಹೊಡಿಬೇಕು ಅನಿಸುತ್ತೆ. ಆಮೇಲೆ ಆಮೇಲೆ ಡೀಪ್ ಸ್ಲೀಪ್ ಕೊಂಟೋಗೋದು, ಮಲಗಿದಾಗ ಫುಲ್ ಡೀಪ್ ಸ್ಲೀಪ್ ಕೊಂಟೋಗೋದು. ಮನೇಲಿ ಯಾರಾದ್ರು ಎಚ್ಚರ ಮಾಡಿದ್ರೆ ಎಚ್ಚರ ಆಗೋದು, ಇಲ್ಲ ಅಂದರೆ ಎಚ್ಚರನೇ ಆಯ್ತಿರ್ಲಿಲ್ಲ. ಅದೆಲ್ಲ ಪ್ರಾಬ್ಲಮ್ ಆಗಿದೆ ಸರ್, ಅದೆಲ್ಲ ಪ್ರಾಬ್ಲಮ್ ಆಯಿತು. ಮತ್ತು ಕೈ ಎಲ್ಲ ನಡಗೋದು, ಈ ಕೈ ಎಲ್ಲ ಹೆಂಗೆ ಶೇಕ್ ಆಗುತ್ತೆ ಅಂದರೆ ಶುಗರ್ ಲೆವೆಲ್ ಆಗೋಕೆ ಫುಲ್ ಹಿಂಗೆಲ್ಲ ನಡುಗ್ತಿದ್ದು, ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ. ಭಯ, ಆಂಗ್ಸೈಟಿ ಫುಲ್ಲು, ಬಿ ಪಿ ಎಲ್ಲ ರೈಸ್ ಆಯಿತು. ಅದಾದಮೇಲೆ ಸರ್ ಲಿವರ್ ಸೈಜು ದೊಡ್ಡದಾಯಿತು. ಲಿವರ್ ಸೈಜು ದೊಡ್ಡ ದೊಡ್ಡದಾದ್ಮೇಲೆ ಅದರಲ್ಲಿ S G O T, S G P T ಎಲ್ಲ ಸರ್ ನೂರ ನೂರ ಎಂಬತ್ತು ನೂರ ತೊಂಬತ್ತಿಗೆಲ್ಲ ಹೋಗಿದ್ವಿ ಸರ್. ಹಾಸ್ಪಿಟ್ಲ್ ಮೆಡಿಕಲ್ ಚೆಕಪ್ ಮಾಡಿಸಿದ್ದು ಸರ್ಟಿಫಿಕೇಟೆಲ್ಲ ಇದೆ. ಅದೆಲ್ಲ ಫುಲ್ ತುಂಬ ವೇರಿಯೇಷನ್ ಆಯಿತು. ಹೆಲ್ತೆಲ್ಲ ಫುಲ್ ವೇರಿಯೇಷನ್ ಆಯಿತು. ಏನು ಕೆಲಸ ಮಾಡೋಕ್ಕಾಗದೆ ಹೋಯ್ತು, ಹಂಗಾಗೋಯ್ತು. ಮತ್ತು ತಲೆ ಸುತ್ತು, ತಲೆ ಸುತ್ತು ಅವತ್ತು ಸ್ಟಾರ್ಟ್ ಆಗಿದ್ದು ಸರ್, ಇನ್ನೂ ತಲೆ ಸುತ್ತು ಇನ್ನೂ ಹೋಗಿಲ್ಲ. ಕಣ್ಣೆಲ್ಲ ಮಂಜು ಮಂಜು. ಈಗಲೂ ನನಗೆ ಡ್ರೈವ್ ಮಾಡೋಕ್ಕಾಗಲ್ಲ. ನೀವು ನೀವು ನಂಬ್ತೀರ ಬಿಡ್ತೀರ ಸರ್, ನಾಲ್ಕು ವರ್ಷ ಆಯಿತು. ಮೈ ದಸರಾ ಮೈಸೂರಲ್ಲಿ ಮೈಸೂರಲ್ಲಿ ಇದ್ಕೊಂಡು ನಾನು ಮೈಸೂರು ದಸರಾ ಲೈಟಿಂಗ್ ನೋಡೋಕೆ ಹೋಗೋಕ್ಕಾಗ್ತಿಲ್ಲ ಸರ್. ನಾಲ್ಕು ಗೋಡೆ ಮಧ್ಯದಲ್ಲಿ ನಾನು ಒಂಥರ ಏನೋ ಜೀವಂತ ಶವವಾಗಿ ಕಾಲ ಕಳೀತಿದ್ದೀನಿ ಸರ್ ಇವ ಇವಾಗ್ಲೂ ಸರ್. ಕೆಲಸ ಅಂದರೆ ಕೆಲಸ ಮಾಡೋಕ್ಕೆ ಗಾಡಿ ಓಡ್ಸೋಕ್ಕಾಗಲ್ಲ ಸರ್. ಈಗ ನಾನು ಫೀಲ್ಡ್ ವರ್ಕ್ ಹೋಗಬೇಕು, ಕೆಲಸ ಮಾಡಬೇಕು ಅಂತಂತಂದರೆ ನನಗೆ ಶುಗರ್ ಲೆವೆಲ್ಲು ಸ್ಟೇಬಲಾಗಿ ನಿಂತೇ ಇಲ್ಲ. ಈಗ ಸರ್ ಫಾರ್ ಎಕ್ಸಾಂಪಲ್ಲು ನಿಮಗೇನೆ ಈಗ ನಿಮಗೇನೆ ಶುಗರ್ ಚೆಕ್ ಮಾಡಿದ್ರೆ, ಇವಾಗ ಚೆಕ್ ಮಾಡಿದ್ರೆ ನೂರೈದು ಇರುತ್ತೆ ಅಂದ್ಕೊಳ್ಳಿ. ಇನ್ನೂ ಒನ್ ಅವರ್ ಬಿಟ್ಟರೆ ನೂರೈದು ನೂರಾರು ಇರುತ್ತೆ, ಇಲ್ಲ ನೂರು ಇರುತ್ತೆ. ಇನ್ನೂ ಇನ್ನೂ ಫೈವ್ ಅವರ್ಸ್ ಬಿಟ್ಟು ಮಾಡಿದ್ರು ನಿಮಗೆ ಇನ್ನೂ ನೂರು ನೂರು ಚಿಲ್ಲರೆ ತೋರಿಸಿದ್ದು. ನನಗೆ ಹಂಗಲ್ಲ. ಈಗ ಬೆಳಿಗ್ಗೆ ಮಧ್ಯಾಹ್ನ ಏನಾಯಿತು, ನಾನು ಕೋರ್ಟಿಂದ ಬಂದು ಶುಗರ್ ಲೆವೆಲ್ ಚೆಕ್ ಮಾಡಿದೆ, ಒಂದು ಒಂದು ಮೂವತ್ತೈದರಲ್ಲಿ ಇನ್ನೂರ ಹನ್ನೆರಡಿತ್ತು. ಪುನಃ ಎರಡು ಗಂಟೆ ಹತ್ತು ನಿಮಿಷ ಚೆಕ್ ಮಾಡಿದೆ, ನೂರ ಹತ್ತು ಬಂದಿದೆ. ಸಡನ್ನಾಗಿ ಸಡ್ ಸಡನ್ನಾಗಿ ಟೇಪರ್ ಆಗ್ಬಿಡುತ್ತೆ ಸರ್ ಶುಗರ್ ಲೆವೆಲು. ಏನು ಕೆಲಸನೇ ಮಾಡೋಕ್ಕಾಗಲ್ಲ. ಕೆಲಸ ಮಾಡಿದ್ರೆ ಶುಗರ್ ಲೆವೆಲ್ ಯಾವಾಗ ಡ್ರಾಪ್ ಆಗುತ್ತೋ ಏನಾಗುತ್ತೋ ಗೊತ್ತಾಗಲ್ಲ ಸರ್. ನಾನು ಇಲ್ಲಿವರೆಗೆ ಅಕ್ಯುಚೆಕ್ ಸ್ಟ್ರಿಪ್ನ ಇಲ್ಲಿವರೆಗೂ ಕಮ್ಮಿ ಅಂದರೂ ಸರ್ ಒಂದು ಮೂರುವರೆ ಲಕ್ಷ ರೂಪಾಯಿ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಎಲ್ಲ ಬಾಕ್ಸ್ ಎಲ್ಲ ಹಾಗೆ ಇಟ್ಟಿದ್ದೀನಿ, ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀನಿ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿದ್ದೀನಿ ಸರ್. ಸರ್ ಈ ಪ್ರಾಬ್ಲಮ್ ಸ್ಟಾರ್ಟ್ ಆದಮೇಲಿಂದ ನನಗೆ ಖರ್ಚು ಇಷ್ಟು ಅಂತ ಹೇಳೋಕ್ಕಾಗಲ್ಲ ಸರ್. ಬೆಳೆ ಈಗ ನಾನು ಈಗ ಆರರಿಂದ ಏಳು ಸಲ ಊಟ ಮಾಡ್ತೀನಿ. ಮುಂಚೆ ಹದಿನಾರು ಸಲ ಇತ್ತು, ಈಗ ಸ್ವಲ್ಪ ಕಮ್ಮಿಯಾಗಿ ಆರು ಆರರಿಂದ ಏಳು ಸಲ ಊಟ ಮಾಡ್ತಾಯಿದ್ದೀನಿ. ಮತ್ತು ಮಾತ್ರೆಗಳು ಈಗ ಈ ಟೆನ್ಷನ್ಗೆ ಹೈಪರ್ ಟೆನ್ಷನ್ ಆಯಿತು, ಬಿ ಪಿ ಇನ್ನೂರೈವತ್ತು ಬಾರ್ ನೂರ ಮೂವತ್ತಾಗಿತ್ತು ಸರ್. ಅದಾದಮೇಲೆ ಹಾರ್ಟ್ ರೇಟ್ ಎಲ್ಲ ಜಾಸ್ತಿ ಆಗಿತ್ತು, ಅದಕ್ಕೆ ನೆಬಿವಿಲಾಲ್ ಅಂತ ಮಾತ್ರೆ ಇದೆ, ಅದು ತೊಗೋತಾ ಇದ್ದೀನಿ. ಅದು ಆಮೇಲೆ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು. ಕೊಲೆಸ್ಟ್ರಾಲ್ ಎಷ್ಟಾಗಿತ್ತು ಅಂದರೆ ಸರ್, ಸ್ಟಾರ್ಟಿಂಗಲ್ಲಿ ನಾನೇನು ಮಾಡಿದೆ, ಶುಗರ್ ಲೆವೆಲ್ ಜಾಸ್ತಿ ಮಾಡ್ಕೋಬೇಕಲ್ಲ, ಶುಗರ್ ಕಂಟೆಂಟ್ ಎಲ್ಲ ಜಾಸ್ತಿ, ಜ್ಯೂಸ್ ಎಲ್ಲ ಜಾಸ್ತಿ ಕುಡಿದು ಕುಡಿದು ಆರುನೂರ ಅರವತ್ತೇಳು ಆಗ್ಬಿಟ್ಟಿತ್ತು ಸರ್. ಸೊ ಇದು ಕೊಲೆಸ್ಟ್ರಾಲ್ ಲೆವೆಲು. ಅವ ಅದು ಕೊಲೆಸ್ಟ್ರಾಲ್ ಮಾತ್ರೆ ಈಗಲೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸರ್ ಈಗ ಇನ್ನೊಂದು ಸೈಡ್ ಎಫೆಕ್ಟ್ ಅಂದರೆ ನೈಟ್ ನನಗೆ ನಿದ್ರೆ ಬರ್ತಾಯಿಲ್ಲ. ಈಗ ಏನಂದರೆ ನಿದ್ದೆ ಮಾತ್ರೆ ತಗೊಂಡ್ರೆ ಮಾತ್ರ ನಿದ್ರೆ ಬರೋದು. ಈಗ ಈ ಇದೊಂದು ಸೈಡ್ ಎಫೆಕ್ಟ್ ಆಗಿಬಿಟ್ಟು ಇದ್ರ ಜೊತೆಗೆ ಅದ್ರ ಜೊತೆಗೆ ಇದು ಆಗ್ತಾಯಿಲ್ಲ ಸರ್. ಖರ್ಚು ತುಂಬ ಆಗ್ತಿದೆ ಸರ್. ಖರ್ಚು ಈಗ ಸಂಪಾದನೆ ಇಲ್ಲ, ಈಗ ಸಂಪಾದನೆ ಮಾಡೋಕೆ ಆಗ್ತಾ ಇಲ್ಲ, ಎಲ್ಲೂ ಕೆಲಸಕ್ಕೆ ಹೋಗ್ತಾ ಇಲ್ಲ. ಹಂಗೆ ಇಲ್ಲ, ನನಗೆ ಕೆಲಸ ಮಾಡಬೇಕು ಅಂತ ಈಗಲೂ ಮನಸ್ಸು ಅನಿಸ್ತಿದೆ, ಬಟ್ ನನಗೆ ಬಾಡಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅಂದರೆ ನನ್ನ ಶುಗರ್ ಲೆವೆಲ್ ನಿಲ್ತಾ ಇಲ್ಲ. ಶುಗರ್ ಲೆವೆಲ್ ಸ್ಟೇಬಲ್ ಆದರೆ ಖಂಡಿತ ಕೆಲ್ಸಕ್ಕೆ ಹೋಗ್ತೀನಿ ನಾನು. ಏನು ಅದರಲ್ಲಿ ಏನು ಇದಿಲ್ಲ ಸರ್. ನನಗೂ ಸ್ವಾಭಿಮಾನ ಅನ್ನೋದಿದೆ ಸರ್, ದುಡಿಬೇಕಂತ ಇದೆ. ಬಟ್ ನನಗೆ ರಿಯಾಕ್ಷನ್ ಆಗಿರೋದ್ರಿಂದ ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಸರ್. ಸರ್ ತಿಂಗಳಿಗೆ ಮೆಡಿಸನ್ ಕಮ್ಮಿ ಅಂದ್ರೆ ನನಗೆ ಒಂದು ಸ್ಟ್ರಿಪ್ಪಿಂದ ಎಲ್ಲ ಸೇರಿ ಒಂದು ಹನ್ನೆರಡು ಸಾವಿರ ರೂಪಾಯಿ ಮೇಲಾಗುತ್ತೆ ಸರ್. ಇನ್ನು ಊಟ ತಿಂಡಿ ಅದೆಲ್ಲ ಅದೆಲ್ಲ ಎಕ್ಸ್ಟ್ರಾ ಸರ್, ಅದೆಲ್ಲ ಲೆಕ್ಕ ಹಾಕೊಂಡಿಲ್ಲ ಸರ್ ನಾನು. ಸರ್ ಬೆಳಿಗ್ಗೆ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ಳೇಬೇಕು ಸರ್, ಇಲ್ಲಾಂದರೆ ಎಲ್ಲ ಗ್ಯಾಸ್ಟ್ರಿಕ್ಕು ಎಲ್ಲ ಎದೆ ಎಲ್ಲ ಉರಿ ಬರುತ್ತೆ. ಅದಾದಮೇಲೆ ತಿಂಡಿ ತಿಂತೀನಿ ಸರ್. ತಿಂಡಿ ಆದಮೇಲೆ ಹೈಪರ್ ಟೆನ್ಷನ್ ಮಾತ್ರೆ ತಗೋತೀನಿ ಸರ್. ಅದಾದಮೇಲೆ ಮಧ್ಯಾಹ್ನ ಮತ್ತೆ ಊಟ ಊಟ ಮಾಡ್ತೀನಿ ಸರ್. ಮಧ್ಯಾಹ್ನ ಎರಡು ಗಂಟೆಗೆ ಊಟ ಮಾಡ್ತೀನಿ. ಅದಾದಮೇಲೆ ಪುನಃ ನಾಲ್ಕೂವರೆಗೆ ನಾಲ್ಕೂವರೆಗೆ ಇದು ಬೀಟಾ ಬ್ಲಾಕರ್ ತಗೋತೀನಿ ಸರ್. ಹಾರ್ಟ್ ರೇಟ್ ಕಮ್ಮಿ ಆಗ್ಲಿಕ್ಕೆ ಮಾತ್ರೆ ತಗೋತೀನಿ ಸರ್ ಅದು. ಅದಾದಮೇಲೆ ಪುನಃ ಊಟ ಮಾಡಲೇಬೇಕು. ಆ ಟೈಮಲ್ಲಿ ನಾವು ಊಟ ಮಾಡಲಿಲ್ಲ ಅಂದರೆ ಮತ್ತೆ ಶುಗರ್ ಲೆವೆಲ್ ಮತ್ತೆ ಡ್ರಾಪ್ ಆಗುತ್ತೆ. ಅದಾದಮೇಲೆ ಪುನಃ ಏಳು ಗಂಟೆಗೆ ಒಂದು ಸಲ ಊಟ ಮಾಡ್ಬೇಕು ಸರ್. ಏಳು ಗಂಟೆ ಆದಮೇಲೆ ಏಳು ಗಂಟೆಗೆ ಊಟ ಆದಮೇಲೆ ಪುನಃ ಒಂಬತ್ತು ಗಂಟೆಗೆ ಒಂದು ಸಲ ಊಟ ಮಾಡ್ಬೇಕು ಸರ್. ಒಂಬತ್ತು ಗಂಟೆಗೆ ಊಟ ಆದಮೇಲೆ ಹತ್ತುವರೆಗೆ ಒಂದು ಸಲ ಊಟ ಮಾಡಬೇಕು. ಮಲ್ಕೋಬೇಕಾದ್ರೆ ಲಾಸ್ಟ್ ಫೈನಲ್ ಊಟ ಅಂತ ಸ್ವಲ್ಪ ಜಾಸ್ತಿ ಊಟ ಮಾಡ್ಕೊಂಡು ಮಲ್ಕೋಬೇಕು. ಇಲ್ಲ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಮಲ್ಕೊಂಡ್ರೆ ಮತ್ತೆ ಮಧ್ಯರಾತ್ರಿಗೆ ಎಚ್ಚರ ಆಗುತ್ತೆ, ಮಧ್ಯರಾತ್ರಿ ಊಟ ಮಾಡಲೇಬೇಕಾಗುತ್ತೆ ಸರ್. ಊಟ ಅಂದರೆ ಹೆಂಗಾಗುತ್ತೆ ಅಂದರೆ ಸಂಕಟ ಆಗುತ್ತೆ ಸರ್, ಎಚ್ಚರ ಮಾಡಿಬಿಡ್ತದೆ, ಫುಲ್ ಸ್ವೆಟ್ ಆಗ್ಬಿಡ್ತದೆ, ಸಂಕಟ ಆಗ್ಬಿಡ್ತದೆ. ಫುಲ್ ಸಂಕಟ ಅಂದರೆ ಈ ಅದು ಅಸಾಧ್ಯ, ಯಾರು ನನ್ನ ಶತ್ರುಗೂ ಬರೋದು ಬೇಡ, ಆ ಥರ ಸಂಕಟ ಆಗುತ್ತೆ. ಎದ್ದು ಊಟ ಮಾಡಲೇಬೇಕು ಸರ್. ಮತ್ತು ಏನಾಗುತ್ತೆ, ಇನ್ನೊಂದು ಪ್ರಾಬ್ಲಮ್ ಏನು ಸ್ಟಾರ್ಟ್ ಆಗಿದೆ ಗೊತ್ತಾ ಸರ್, ಈ ಸೈಡ್ ಎಫೆಕ್ಟ್ ಆದಮೇಲೆ ನಾನು ಫುಡ್ನ ನಿಮ್ಮ ಎಲ್ಲರೂ ನಾನು ಮುಂಚೆ ಏನು ತಿಂತಾಯಿದ್ದೆ ಆ ಥರ ನಾನು ನ್ಯಾಚುರಲಾಗಿ ಏನೂ ತಿನ್ನೋಕ್ಕಾಗಲ್ಲ. ನಾನು ಅದರಲ್ಲಿ ಪೊಟ್ಯಾಷಿಯಮ್ ಇದೆಯಾ, ಫೈಬರ್ ಇದೆಯಾ, ಇದು ಎಲ್ಲ ನೋಡ್ಬಿಟ್ಟು ತಗೋಬೇಕು. ಯಾಕಂದರೆ ಪೊಟ್ಯಾಷಿಯಮ್ ಜಾಸ್ತಿ ಇರೋದು ತೊಗೊಂಡ್ರೆ ಹಾರ್ಟ್ ಬೀಟ್ ಸ್ಕಿಪ್ ಆಗುತ್ತೆ ಸರ್. ಹಾರ್ಟ್ ಬೀಟ್ ಯಾವ ಥರ ಸ್ಕಿಪ್ ಆಗುತ್ತೆ ಅಂದರೆ ಒಂದು ಎರಡು ಮೂರು ನಾಲ್ಕು ಬೀಟ್ ಆಗುತ್ತೆ ಸರ್. ಐದನೇ ಬೀಟು ಮಿಸ್ ಆಗುತ್ತೆ. ಮಿಸ್ ಆದ ತಕ್ಷಣ ಏನು ಅಂದರೆ ಎದೆ ಧಬ್ ಅಂತ ಹೊಡ್ಕೊಂಡಂಗೆ ಆಗುತ್ತೆ, ಎದೆ ಒಡೆದಂಗೆ ಆಗುತ್ತೆ, ಭಯ ಆಗುತ್ತೆ ಫುಲ್ಲು. ಎಷ್ಟು ಭಯ ಆಗುತ್ತೆ ಅಂದರೆ ಸರ್ ಅದು ಅಸಾಧ್ಯ. ಒಂದು ಎರಡು ಮೂರು ನಾಲ್ಕು ಹೊಡ್ಕೊಳ್ಳುತ್ತೆ ಸರ್, ಐದು ಮಿಸ್ ಆಗುತ್ತೆ ಸರ್, ಆರು ಏಳು ಎಂಟು ಒಂಬತ್ತು ಮತ್ತು ಹತ್ತನೇದು ಮಿಸ್ ಆಗುತ್ತೆ ಸರ್, ಹತ್ತನೇದು ಮಿಸ್ ಆಗುತ್ತೆ. ಹಾಗಾಗಿ ನಾನು ಬಾಳೆಹಣ್ಣು ತಿನ್ನೋಂಗಿಲ್ಲ, ಆಲೂಗೆಡ್ಡೆ ತಿನ್ನೋಂಗಿಲ್ಲ, ಹುಳಿ ಪದಾರ್ಥ ತಿನ್ನೋಂಗಿಲ್ಲ, ಜ್ಯೂಸ್ ಕುಡಿಯೋಂಗಿಲ್ಲ. ಮತ್ತು ಪೊಟ್ಯಾಷಿಯಮ್ ಲೆವೆಲ್ ಯಾವ್ದು ಜಾಸ್ತಿ ಇದೆ ಸರ್ ಅದು ಯಾವುದು ತಗೊಳಂಗಿಲ್ಲ ಸರ್. ನಾನು ಪೊಟ್ಯಾಷಿಯಮ್ ಲೆವೆಲ್ ಕಮ್ಮಿ ಇರೋದು ಮಾತ್ರ ತಗೋಬೇಕು. ಏನಾದ್ರು ಸಪೋಸ್ ನಾನು ಅಪ್ಪಿತಪ್ಪಿ ಏನಾದ್ರು ತೊಗೊಂಡ್ರೆ ಹಾರ್ಟ್ ಬೀಟ್ ಮಿಸ್ ಆಗುತ್ತೆ ಸರ್. ಹಾರ್ಟ್ ಬೀಟ್ ಮಿಸ್ ಆದ್ರೆ ಹೆಂಗಂದರೆ ಎದೆ ಅದೇ ಫುಲ್ ಏನೋ ಒಡೆದಂಗೆ ಆಗ ಎದೆ ಒಡೆದಂಗೆ ಆಗುತ್ತೆ ಸರ್ ತುಂಬ. ಸರ್ ಕೋರ್ಟು ಕಚೇರಿಗೆ ಇರಲಿ ಸರ್, ಬೆಳಿಗ್ಗೆ ಎದ್ದು ತಿಂಡಿ ತಿನ್ನೋಕ್ಕೆ, ಬೆಳಗ್ಗೆ ಏನು ತಿಂಡಿ ತಿನ್ನೋಕ್ಕೆ ದುಡ್ಡು ಎಲ್ಲಿ ಸಿಗುತ್ತೆ ಅನ್ನೋ ಮಟ್ಟಿಗೆ ಆಗಿದ್ದೀನಿ ಸರ್. ಮುಂಚೆ ನಾನೇ ಎಷ್ಟೋ ಜನಕ್ಕೆ ನಾನೇ ನಾನೆಲ್ಲ ಫೀಲ್ಡ್ ವರ್ಕ್ ಹೋದಾಗ ಯಾರು ಹೊಟ್ಟೆ ಹಸಿವು ಅಂದರೆ ನಾನು ಊಟನೇ ಕೊಡಿಸ್ಬಿಡ್ತಿದ್ದೆ, ಊಟ ಕೊಡಿಸ್ತಿದ್ದೆ. ಯಾರು ಬಸ್ ಚಾರ್ಜ್ ಇಲ್ಲ, ಎಲ್ಲರೂ ಬಳ್ಳಾರಿ ಗಿಳ್ಳಾರಿ ತಪ್ಪಿಸ್ಕೊಂಬಂದಿರೋರಿಗೆ ನಾನು ನಾನೇ ಟಿಕೆಟ್ ತೊಗೊಬಿಟ್ಟು ಬಸ್ ಹತ್ತಿಸ್ತಿದ್ದೆ.
ಮತ್ತು ಕೆಲವರಿಗೆ ಬಡವರಿಗೆಲ್ಲ ಸ್ಯಾಂಪಲ್ ಏನಾದ್ರು ಮೆಡಿಸನ್ ಇಲ್ಲ ಅಂದರೆ ನಾನೇ ಸ್ಯಾಂಪಲ್ಸ್ಗೆಲ್ಲ ಕಲೆಕ್ಟ್ ಮಾಡಿ ನಮ್ಮ ಕೊಲೀಗ್ ಹತ್ರ ತಗೊಂಡೋಗಿ ಕೊಡ್ತಿದ್ದೆ. ತುಂಬ ಕ್ಯಾನ್ಸರ್ ಪೇಷಂಟ್ಗೆ ಅವ್ರಿಗೆಲ್ಲ ತುಂಬ ಮೆಡಿಸನ್ ಮಾಡಿ ಮೆಡಿಸನ್ ಎಲ್ಲ ಸಹ ಫ್ರೀಯಾಗಿ ಸ್ಯಾಂಪಲ್ ಇಸ್ಕೊಟ್ಟಿದ್ದೀನಿ ಸರ್. ಬಟ್ ಈಗ ಏನಾಗಿದೆ ಅಂದರೆ ನಾನು ಏನೇನು ಮೆಡಿಸನ್ನ ಜನಗಳಿಗೆ ಫ್ರೀಯಾಗಿ ಕೊಡ್ತಿದ್ದೆ, ಅದನ್ನೇ ನಾನೇ ದುಡ್ಡು ಕೊಟ್ಟು ನುಂಗೋಗಾಗಿದೆ ಸರ್. ಸರ್, ಈ ಬೀಟಾ ಬ್ಲಾಕರ್ ಏನು, ಈಗ ಬೀಟಾ ಬ್ಲಾಕರ್ ಬರೀತಾರಲ್ಲ ಸರ್, ಬೀಟಾ ಬ್ಲಾಕರ್ ನಾನು ಏನು ಹೇಳ್ತೀನಿ ಅಂತಂದರೆ ಇದು ಎಲ್ರಿಗೂ ಸೂಟ್ ಆಗಲ್ಲ. ಯಾಕಂದರೆ ನಾನು ನಾವು ಕೆಲವ್ರು ಎಲ್ಲರ ಬಾಡಿನೂ ಶುಗರ್ ಲೆವೆಲ್ ಒಂದೇ ಥರ ಇರಲ್ಲ. ಕೆಲವ್ರ ಬಾಡಿ ನಲ್ವ ಐವತ್ತು ಅರವತ್ತೈದು ಎಪ್ಪತ್ತಕ್ಕೆ ಎಪ್ಪತ್ತು ಎಪ್ಪತ್ತಕ್ಕೆ ಮ್ಯಾನೇಜ್ ಮಾಡ್ತಾ ಇರ್ತದೆ. ಮೋಸ್ಟ್ಲಿ ನಂದು ಮೋಸ್ಟ್ಲಿ ಅಷ್ಟೇ ಇರಬೇಕು ಅನಿಸುತ್ತೆ, ಎಂಬತ್ತು ಎಂಬತ್ತೈದಕ್ಕೆ ಮ್ಯಾನೇಜ್ ಮಾಡ್ತಾಯಿತ್ತು. ಬೀಟಾ ಬ್ಲಾಕರ್ ತಗೊಂಡ ಏನಾಗುತ್ತೆ ಗೊತ್ತಾ ಸರ್, ಅದು ಬ್ಲಡ್ ಶುಗರ್ನ ಈ ಒಂದು ಇಪ್ಪತ್ತು ಹತ್ತು ಇಪ್ಪತ್ತನ್ನ ಮಾಸ್ಕ್ ಮಾಡಿಬಿಡುತ್ತೆ, ಅಂದರೆ ಕಮ್ಮಿ ಮಾಡಿಬಿಡುತ್ತೆ. ಕಮ್ಮಿ ಮಾಡಿದಾಗ ಏನಾಗುತ್ತೆ, ಬಾಡಿಗೆ ಅವರೇಜ್ ಶುಗರ್ ಲೆವೆಲ್ ಏನು ಬೇಕು ಅದನ್ನು ಒದಗ್ಸೋಕ್ಕಾಗಲ್ಲ. ಆಗ ಒದಗಿಸ್ತಾ ಇದ್ದಾಗ ಮ ಈ ಬ್ರೈನು ಅವೆಲ್ಲ ಸಿಗ್ನಲ್ ಡ್ರಾಪ್ ಆಗುತ್ತೆ. ಡ್ರಾಪ್ ಆಗುತ್ತೆ ಅಂದರೆ ಸುಸ್ತಾಗ್ತೀವಿ. ಹಂಗಾಗಿ ನಾವು ಏನು ಹೇಳ್ತೀವಿ ಅಂತಂದರೆ ಸರ್, ಬೀಟಾ ಬ್ಲಾಕರ್ ತಗೊಳಕ್ಕೆ ಮುಂಚೆಗೆ ಹುಷಾರಾಗಿರಬೇಕು. ತಗೊಳಕ್ಕೆ ಮುಂಚೆಗೆ ನಮ್ಮ ಬ್ಲಡ್ ಶುಗರ್ ಎಷ್ಟಿದೆ, ಊಟಕ್ಕೆ ಮುಂಚೆಗೆ ಎಷ್ಟಿದೆ, ಖಾಲಿ ಹೊಟ್ಟೆಲಿ ಎಷ್ಟಿದೆ, ಅದು ಶುಗರ್ ಲೆವೆಲೆಲ್ಲ ಚೆಕ್ ಮಾಡಿಸಿ ಸ್ವಲ್ಪ ಜಾಸ್ತಿ ಇದೆ ತಗೋಬೇಕು. ಅದಾದ ಮೇಲೆ ಏನು ತಗೊಂಡಾಗ ಫಸ್ಟ್ ದಿವಸನೇ ಸಿಮ್ಟಮ್ ಸ್ಟಾರ್ಟ್ ಆಗುತ್ತೆ, ಸಂಕಟ ಆಗೋದು, ಸುಸ್ತು. ಅದಾದ ಖಂಡಿತವಾಗೂ ಸ್ಟಾಪ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಊಟ ಆದಮೇಲೆ ನೈಟ್ ಅಂತೂ ತಗೊಳ್ಳೇಬೇಡಿ. ನಾನು ಹೇಳೋದು ಅಷ್ಟೇ, ಎಷ್ಟೋ ಜನ ನಾವು ಚಿಕ್ಕವರಿದ್ದಾಗ ಚಿಕ್ಕವರಿದ್ದಾಗ ನಾವು ಮನೇಲಿ ಹೇಳ್ತಾಯಿದ್ರು ದೊಡ್ಡವರು, ರಾತ್ರಿ ನೆನ್ನೆ ಎದೆ ನೋವು ಅಂತ ಇದ್ರು, ಆಸ್ಪತ್ರೆಗೆ ಹೋಗಿದ್ದು ಬಂದರು, ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಗೆ ಹೋಗಿದ್ದು ಬಂದರು, ರಾತ್ರಿ ಊಟ ಮಾಡ್ಕೊಂಡು ಮಾತ್ರೆನೂ ಇಸ್ಕೊ ಕುಡಿದ್ರು, ಎರಡು ಗಂಟೆ ತನಕ ಮಾತಾಡ್ತಿದ್ರು, ಬೆಳಿಗ್ಗೆ ಎದ್ದರೆ ಸತ್ತೋಗಿದ್ದಾರೆ. ಅಂದರೆ because of ಈ ಥರ ರೇರ್ ಕೇಸಸ್ಸಲ್ಲಿ ಈ ಥರ ಆಗಿರುತ್ತೆ. ನನಗೂ ನೈಟ್ ತಗೋ ಅಂತ ಹೇಳಿದರು. ಯಾಕಂದ್ರೆ ನಾನು ಹೇಳಿದೆ ಡಾಕ್ಟ್ರಿಗೆ, ಸರ್ ಬೆಳಿಗ್ಗೆನೇ ಇಷ್ಟೊಂದು ಶುಗರ್ ಲೆವೆಲ್ ಡ್ರಾಪ್ ಆಗ್ತಿದೆ, ನೈಟ್ ತಗೊಂಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ ಸರ್, ತಗೊಳ್ಳಲ್ಲ ಅಂದ್ಬಿಟ್ಟು ನಾನು ಮಧ್ಯಾಹ್ನ ತಗೋತಿದ್ದೀನಿ ಸರ್. ಹಂಗಾಗಿ ಊಟಕ್ಕೆ ಮುಂಚೆಗೆ ಬೀಟಾ ಬ್ಲಾಕರ್ ತಗೊಳ್ಳಿ, ಬೀಟಾ ಬ್ಲಾಕರ್ ತಗೊಂಡು ಆಮೇಲೆ ಊಟ ಮಾಡಿ ಸರ್. ಯಾಕಂದರೆ ಇದೇ ಥರ ಕೇಸು ಒಂದು ಹಾಸನಲ್ಲಿ ಒಂದು ಹುಡುಗಿಗೆ ಆಗಿತ್ತು. ಆ ಹುಡುಗಿಗೆ ಡಾಕ್ಟ್ರಿಗೂ ಯಾರಿಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಕೊಲೀಗ್ ಒಬ್ಬರು ನನಗೆ ಡಿವೈಸ್ ಹಾಕಿದ್ರು, ಅಂದರೆ ಶುಗರ್ ಮಾನಿಟರ್ ಡಿವೈಸ್ ಹಾಕಿದ್ರು. ಅವರು ಹೇಳಿದ್ರು ನನಗೆ, ಹಾಸನಲ್ಲಿ ಒಂದು ಹುಡುಗಿ ಹಿಂಗೆ ಆಗ್ತಾ ಇದೆ ಅಂತ. ಆವಾಗ ನಾನು ಹೇಳಿದೆ, ಆ ಹುಡುಗಿ ಮೋಸ್ಟ್ಲಿ ಊಟ ಆದಮೇಲೆ ತಗೋತೈತೆ ಮಾತ್ರೆನ, ಅದಕ್ಕೆ ಹಿಂಗೆ ಆಗ್ತಾ ಇದೆ. ಯಾಕಂದರೆ ಅವಳು ಅವಳದು ಶುಗರ್ ಲೆವೆಲ್ ಮಿನಿಮಮ್ ಅಲ್ಲಿ ಶುಗರ್ ಲೆವೆಲ್ ಮಿನಿಮಮ್ ಅಲ್ಲಿ ಮೇಂಟೈನ್ ಮಾಡ್ತಾ ಇತ್ತು ಅನ್ಸುತ್ತೆ. ಇದು ತಗೊಂಡಾಗ ಈ ಹತ್ತು ಇಪ್ಪತ್ತು ಮಾಸ್ಕ್ ಮಾಡಿದಾಗ ಶುಗರ್ ಲೆವೆಲ್ ಡ್ರಾಪ್ ಆಗುತ್ತೆ. ಅವಳು ಪ್ರಜ್ಞೆಗೆ ಹೋಗ್ಬಿಡ್ತಾ, ಪ್ರಜ್ಞೆನೇ ತಪ್ಪಿಡ್ತಾ ಇದ್ಲಂತೆ. ಆವಾಗ ನಾನು ಹೇಳಿ ಕಳಿಸಿದೆ, ಅದಾದಮೇಲೆ ಅವರು ಚೇಂಜ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ರಿಕವರ್ ಆಗಿದ್ದಾರೆ ಅಂತ ವಿಷಯ ಗೊತ್ತಾಗಿದೆ ಸರ್. ನನಗೆ ಯಾವ ಥರ ಸಹಾಯ ಕೇಳಬೇಕು ಅಂತಲೇ ಗೊತ್ತಾಗಿ ಸರ್ ಗೊತ್ತಾಯ್ತಲ್ಲ ಸರ್. ಯಾಕಂತಂದರೆ ನನಗೂ ದುಡಿಬೇಕಂತ ತುಂಬ ಆಸೆ ಇದೆ ಸರ್. ಬಟ್ ನನ್ನ ಬಾಡಿ ರೆಸ್ಪಾಂಡ್ ಮಾಡದೇ ಇರೋ ಕಾರಣಕ್ಕೆ ನನ್ನ ಜೀವನಕ್ಕೆ ಏನಾದ್ರು ಒಂದು ಮುಂದಕ್ಕೆ ಈಗ ನಾನು ಒಂದು ಕಡೆ ಕೂತ್ಕೊಂಡು ಏನಾರು ಒಂದು ಮಾಡ್ಕೊಳ್ಳೋಕ್ಕೆ, ಊಟ ತಿಂಡಿಗೆ ಮಾತ್ರೆಗೆ ಅಟ್ಲೀಸ್ಟ್ ಎಷ್ಟು ದಿವಸ ಬದುಕಿರ್ತೀನಿ ಅಷ್ಟು ದಿವ್ಸಕ್ಕಂಟಾದ್ರು ನನಗೆ ಜೀವನ ನಡೆಯೋಕ್ಕೋಸ್ಕರ ಯಾರಾದ್ರು ದಾನಿಗಳಿದ್ರೆ ಸ್ವಲ್ಪ ನಾನು ನಿಮ್ಮ ಕೈಲಾದಷ್ಟು ದಾನ ಮಾಡಬೇಕು ಅಂತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.